ಎಲ್ಲರಿಗೂ ನಮಸ್ತೆ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು beetroot stuffed paratha ಮಾಡ್ತಾಯಿದ್ದೀನಿ. ಸೊ ತರಕಾರಿನ ಮಕ್ಕಳು ತಿನ್ನೋದಿಲ್ಲ ಅಂದಾಗ ಈ ಥರ ಮಾಡಿಕೊಟ್ರೆ ಚಪಾತಿನ ತುಂಬಾ ಚೆನ್ನಾಗಿ ತಿಂತಾರೆ ಮಕ್ಕಳು. ಎಲ್ಲ ಥರ ತರಕಾರಿಯಿಂದನೂ ಈ ಥರ paratha ಮಾಡಿಕೊಡೋದ್ರಿಂದ ತರಕಾರಿ ತಿಂದಲೇ ಇರೋ ಮಕ್ಕಳು ತುಂಬಾ ಇಷ್ಟಪಟ್ಟು ಮಕ್ಕಳು ತರಕಾರಿನ ತಿಂತಾರೆ. ತುಂಬ ಸಾಫ್ಟಾಗಿ paratha ಮಾಡ್ಬೋದು. ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಕೊನೆವರೆಗೂ ಈ ವಿಡಿಯೋನ ಸ್ಕಿಪ್ ಮಾಡ್ದಿದ್ದಂಗೆ ನೋಡಿ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಲೇಯರ್ ಥರ ಇದಾಗಿದೆ ಅಂದ್ಬಿಟ್ಟು. ಸೊ ಈ ಥರ ಚಪಾತಿ ಮಾಡಬೇಕು ಅಂದರೆ ಫಸ್ಟಿಗೆ ನಾನು ಆಲೂಗೆಡ್ಡೆನ ತೊಗೊತಾ ಇದ್ದೀನಿ. ಒಂದು ಎರಡರಿಂದ ಮೂರು ಆಲೂಗೆಡ್ಡೆನ ತೊಗೋಬೇಕು. ಸೊ ಅದನ್ನೆಲ್ಲ ಸಿಪ್ಪೆನೆಲ್ಲ ಪೀಲ್ ಮಾಡಿಬಿಟ್ಟು ಆಮೇಲೆ ಸಣ್ಣ ಸಣ್ಣದಾಗಿ ಹಚ್ಚಿ ಕುಕ್ಕರ್ಗೆ ಇಡಬೇಕಾಗತ್ತೆ. ಸೊ ನೀವು ಫಸ್ಟಿಗೆ ಸಿಪ್ಪೆನ ಎರ್ದೂ ಇಡ್ಬೋದು ಅಥವಾ ಹಾಗೇನೂ ಇಡ್ಬೋದು. ಒಂದು ವಿಷಿಲ್ ಕುಕ್ಕರ್ ಕೂಗಿಸ್ತಾ ಇದ್ದೀನಿ. ಸೊ ಕುಕ್ಕರ್ ಕೂಗೋಷ್ಟೊತ್ತಿಗೆ ನಾನಿಲ್ಲಿ ಚಪಾತಿ ಹಿಟ್ಟನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನಿಮಗೇನು ಚಪಾತಿ ಹಿಟ್ಟು ಕ್ವಾಂಟಿಟಿಯಲ್ಲಿ ಬೇಕೋ ಸೊ ಆ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳಿ. ಸೊ ಅದಕ್ಕೆ ನಾನು ಒಂದು ಸ್ಪೂನಷ್ಟು ಉಪ್ಪು ಹಾಗೆ ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಫಸ್ಟ್ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ನೀರು ಹಾಕಿಬಿಟ್ಟು ಸೇಮ್ ಚಪಾತಿ ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಮಾಡ್ತೀವಲ್ಲ ಸೊ ಅದೇ ಕನ್ಸಿಸ್ಟೆನ್ಸಿಯಲ್ಲಿ ಚಪಾತಿ ಹಿಟ್ಟನ್ನು ಕಲಸ್ಬಿಟ್ಟು ಆಮೇಲೆ ಚಪಾತಿ ಹಿಟ್ಟೆಲ್ಲ ಕಲಸಿದಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಒಂದೆರಡು ಸಲ ನಾದ್ಬಿಟ್ಟು ತೆಗೆದಿಡಬೇಕು. ಸೊ ಚಪಾತಿ ಹಿಟ್ಟು ರೆಡಿ ಆಗುತ್ತೆ. ಸೊ ಇದಕ್ಕೆ ಸ್ಟಫಿಂಗ್ ಏನೇನು ಮಾಡೋದು ಅಂತ ಅಂದರೆ, ಸೊ ಇಲ್ಲಿ ನಾನು ಒಂದು ಈರುಳ್ಳಿನ ತೊಗೊಂಡಿದ್ದೀನಿ. ಸೊ ಅದು ಆದಷ್ಟು ಸಣ್ಣ ಸಣ್ಣದಾಗಿ ಹಚ್ಚಬೇಕಾಗತ್ತೆ. ಏನಕ್ಕೆ ಅಂದರೆ ನಾವು ಸ್ಟಫಿಂಗ್ ಮಾಡ್ತಾಯಿದ್ದೀವಿ ಅಂದಾಗ ತುಂಬ ದೊಡ್ಡ ದೊಡ್ಡದಾಗಿ ತರಕಾರಿನ ಹಚ್ಚಿಬಿಟ್ರೆ ಸೊ ಫಿ ಮೇಲೆಲ್ಲ ಚಪಾತಿಯಿಂದ ಹೊರಗಡೆ ಬರುತ್ತೆ. ಸೊ ಅದಕ್ಕೋಸ್ಕರ ಅದರೊಳಗಡೆನೇ ಇರಬೇಕು ಅಂದರೆ ಆದಷ್ಟು ಸಣ್ಣ ಸಣ್ಣದಾಗಿ ಹಚ್ಚಬೇಕು. ಹಾಗೆ ಇಲ್ಲಿ ಸಣ್ಣ ಸಣ್ಣದಾಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಹಚ್ತಾ ಇದ್ದೀನಿ. ಒಂದು ತ್ರೀ ಟು ಫೋರ್ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ಮೀಡಿಯಮ್ ಖಾರ ಇರುವಂಥದ್ದು. ಸೊ ನೀವು ಮೆಣಸಿನ್ಕಾಯಿ ಬೇಡ ಅಂದವರು ಖಾರದ ಪುಡಿನೂ ಹಾಕ್ಕೋಬೋದು. ಹಾಗೆ ಇಲ್ಲಿ ನಾನು ಬೀಟ್ರೋಟನ್ನು ಸಿಪ್ಪೆನೆಲ್ಲ ಪೀಲ್ ಮಾಡಿ ಹಾಗೆ ಬೀಟ್ರೋಟನ್ನು ತುರಿದಿಟ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದು ಎರಡು ಬೀಟ್ರೋಟನ್ನು ತೊಗೊಂಡಿದ್ದೀನಿ. ನಿಮಗೆ ತುರಿಯೋದಕ್ಕೆ ಆಗಲಿಲ್ಲ ಅಂದರೆ ಸೊ ಅದನ್ನು ನೀವು ಸಣ್ಣ ಸಣ್ಣದಾಗೆ ಚಾಪ್ ಮಾಡಿಬಿಟ್ಟು ಮಿಕ್ಸಿಗೂ ಹಾಕ್ಬೋದು. ಹಾಗೆ ಇದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ನಾನು paratha ಮಾಡೋದಕ್ಕೆ ಒಂದು ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ ಎರಡು ಬೀಟ್ರೋಟನ್ನು ತುರಿದಿಟ್ಕೊಂಡಿದ್ದೀನಿ. ಒಂದು ಮೂರರಿಂದ ನಾಲ್ಕು ಮೆಣಸಿನ್ಕಾಯಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಹಾಗೆ ಬೆಂದಿರೋ ಆಲೂಗೆಡ್ಡೆ, ಜೀರಿಗೆ, ಸಾಸಿವೆ, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಕೊತ್ತಂಬರಿ ಸೊಪ್ಪನ್ನ ಚಾಪ್ ಮಾಡಿಟ್ಕೊಂಡಿದ್ದೀನಿ. ಈಗ ಸ್ಟಫಿಂಗ್ ಮಾಡೋದಕ್ಕೆ ಒಂದು ಬಾಣಲಿಯಲ್ಲಿ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆನ ಹಾಕ್ಕೋಬೇಕು. ಕಾಯ್ತಿದ್ದಂಗೆ ಒಂದು ಸ್ಪೂನಷ್ಟು ಸಾಸಿವೆ, ಹಾಗೆ ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಇಂಗುನ ಹಾಕ್ಕೊಂಡಿದ್ದೀನಿ.
ಹಾಗೆ ನೀವಿಲ್ಲಿ ಸಣ್ಣದಾಗೆ ಚಾಪ್ ಮಾಡಿ ಇಟ್ಕೊಂಡಿರ್ತೀರಲ್ವ, ಸೊ ಮೆಣಸಿನ್ಕಾಯಿನ ಅದನ್ನು ಹಾಕ್ಕೋಬೇಕಾಗತ್ತೆ. ಏನಕ್ಕೆ ಅಂದರೆ ಸೊ ಇದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದರೆ ಸ್ವಲ್ಪ ಕ್ರಿಸ್ಪಿ ಆಗುತ್ತೆ, ಆವಾಗ ಖಾರ ಅಷ್ಟು ಅನಿಸೋದಿಲ್ಲ ಬಾಯಿಗೆ ಸಿಕ್ಕಾಗ. ಆದಷ್ಟು ಮೆಣಸಿನ್ಕಾಯಿನ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಒಂದೆರಡು ನಿಮಿಷ ಚೆನ್ನಾಗಿ ಕೈ ಆಡಿಸ್ಬೇಕು. ಸೊ ಎಣ್ಣೆಯಲ್ಲಿ ಫ್ರೈ ಆಗಿದೆ ಅಂದಮೇಲೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿನ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಎರಡು ನಿಮಿಷ ಫ್ರೈ ಆದಮೇಲೆ ಸೊ ಈರುಳ್ಳಿನ ಹಾಕ್ಕೊತಾ ಇದ್ದೀನಿ. ಆದಷ್ಟು ಈರುಳ್ಳಿನ ಸಣ್ಣದಾಗೆ ಚಾಪ್ ಮಾಡಬೇಕಾಗತ್ತೆ. ಏನಕ್ಕೆ ಅಂದರೆ ಸೊ ಸ್ಟಫಿಂಗಲ್ಲಿ ಫಿಲ್ ಮಾಡಿದಾಗ ಸೊ ಮೇಲ್ಗಡೆ ಬರಬಾರ್ದು ಅನ್ನೋದಕ್ಕೋಸ್ಕರ ಸಣ್ಣದಾಗೆ ಆದಷ್ಟು ಚಾಪ್ ಮಾಡಿಟ್ಕೊಳ್ಳಿ. ಹಾಗೆ ಈರುಳ್ಳಿ ಬೇಗ ಬೇಯಲಿ ಅಂದ್ಬಿಟ್ಟು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊತಾ ಇದ್ದೀನಿ. ಸೊ ಈರುಳ್ಳಿ ಒಂದು ಎರಡು ನಿಮಿಷ ಬೇಯಬೇಕು ಚೆನ್ನಾಗಿ. ಈಗ ಈರುಳ್ಳಿ ಒಂದು ಎರಡು ನಿಮಿಷ ಆಗಿದೆ ಅಂದಮೇಲೆ ಸೊ ನೀವು ತುರಿದಿಟ್ಕೊಂಡಿರೋ ಬೀಟ್ರೂಟನ್ನು ಹಾಕ್ಕೋಬೇಕು. ನಿಮಗೆ ಬರೀ ಬೀಟ್ರೂಟ್ ಒಂದನ್ನೇ ಹಾಕ್ಕೊಳೋದಕ್ಕೆ ಇಷ್ಟ ಆಗಲಿಲ್ಲ ಅಂದರೆ ಅದ್ರ ಜೊತೆಗೆ ಕ್ಯಾರೆಟು ತುರಿನೂ ಹಾಕ್ಕೋಬೋದು ಬೀಟ್ರೂಟ್ ಜೊತೆಗೆ. ಸೊ ಬೀಟ್ರೂಟು ಚೆನ್ನಾಗೇ ಮೆತ್ತಗೆ ಬೇಯಬೇಕು. ಸೊ ಒಂದು ಐದು ನಿಮಿಷ ಆದರೂ ಚೆನ್ನಾಗಿ ಕುಕ್ ಆಗೋದಕ್ಕೆ ಬಿಡಬೇಕು. ಮಕ್ಕಳು ನಮಗೆ ತರಕಾರಿ ತಿಂತಾ ಇಲ್ಲ, ನಾವು ಏನೇ ಕೊಟ್ಟರು ತರಕಾರಿ ತಿನ್ನಲ್ಲ ಅಂದರೆ ಸೊ ಏನಾದರೂ ಡಿಫ್ರೆಂಟಾಗಿ ಮಾಡಿಕೊಡ್ಬೇಕಾಗತ್ತೆ ಮಕ್ಕಳಿಗೆ. ಆವಾಗ ಈ ಥರ ಮಕ್ಕಳಿಗೆ ಮಾಡಿಕೊಟ್ರೆ ಅವ್ರಿಗೆ ನಾವು ಏನು ತರಕಾರಿ ಹಾಕಿದ್ದೀವಿ ಅನ್ನೋದು ಗೊತ್ತಾಗೋದಿಲ್ಲ. ಸೊ ಆವಾಗ ಮಕ್ಕಳು ಎಲ್ಲ ತರಕಾರಿನೂ ತಿಂತಾರೆ. ಸೊ ಈಗ ಉಪ್ಪು ಹಾಕ್ಬಿಟ್ಟು ಒಂದೆರಡು ನಿಮಿಷ ಬಿಟ್ಟು ಪ್ಲೇಟ್ನ ಮುಚ್ಚಿಡ್ತಾ ಇದ್ದೀನಿ, ಚೆನ್ನಾಗಿ ಬೇಯಲಿ ಅಂದ್ಬಿಟ್ಟು. ಸೊ ಈಗ ಬೀಟ್ರೋಟ್ ಎಲ್ಲ ಚೆನ್ನಾಗಿ ಬೆಂದಿದೆ ಅಂದಮೇಲೆ ನೀವು ಆಲೂಗೆಡ್ಡೆನ ಆವಾಗಲೇ ಬೇಯಿಸಿಟ್ಕೊಂಡಿರ್ತೀರಲ್ವ, ಫಸ್ಟಿಗೆ ಆಲೂಗೆಡ್ಡೆನ ಬೇಯಿಸಿಟ್ಕೋಬೇಕು. ಸೊ ಬೇಯಿಸಿಟ್ಕೊಂಡಿರೋ ಆಲೂಗೆಡ್ಡೆನ ಆಲೂಗೆಡ್ಡೆನ ಇದಕ್ಕೆ ಹಾಕ್ಕೋಬೇಕಾಗತ್ತೆ. ಸೊ ಈಗ ಆಲೂಗೆಡ್ಡೆ ಬೆಂದಿರೋದನ್ನ ಹಾಕ್ಕೊಂಡ್ಮೇಲೆ ಸ್ಮ್ಯಾಶರ್ ಇರುತ್ತಲ್ವ, ಸೊ ಸ್ಮ್ಯಾಶರಲ್ಲಾದರೂ ಅನ್ಬೋದು ಅಥವಾ ಸ್ಪೂನಲ್ಲಾದರೂ ಅನ್ಬೋದು. ಫಸ್ಟ್ ಕೈಯಲ್ಲೇ ಸ್ಮ್ಯಾಶ್ ಮಾಡಿಬಿಟ್ಟು ಆಲೂಗೆಡ್ಡೆನ ಹಾಕ್ಬೋದು. ಇಲ್ಲಿ ನಾನು ಆಲೂಗೆಡ್ಡೆ ಎಲ್ಲ ಹಾಕಿದ್ಮೇಲೆ ಎಲ್ಲದೂ ನೀಟಾಗೆ ಒಂದ್ಲಿ ಅಂದ್ಬಿಟ್ಟು ನಾನು ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಸೊ ಈ ಥರ ಮಾಡೋದ್ರಿಂದ ನೀವೇನಾದರೂ ಈರುಳ್ಳಿ ಸ್ವಲ್ಪ ಮೀಡಿಯಮಾಗಿ ಹಚ್ಚಿದ್ರೂ ಸಹ ಆದಷ್ಟು ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಮಾಡೋದ್ರಿಂದ ಸರಿಯಾಗಿ ಒಂದೇ ಪ್ರಮಾಣದಲ್ಲಿ ಬರುತ್ತೆ. ಚಪಾತಿಗೆ ಫಿಲ್ಲಿಂಗ್ ಮಾಡಬೇಕಾದ್ರೆ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ಆದಷ್ಟು ಸ್ಮ್ಯಾಶರಲ್ಲಿ ಸ್ಮ್ಯಾಶ್ ಮಾಡಿ.
ಈಗ ಸ್ಮ್ಯಾಶ್ ಸ್ಮ್ಯಾಶ್ ಮಾಡಿದ್ದೆಲ್ಲ ಆಗಿದೆ ಅಂದಮೇಲೆ ಸೊ ಈಗ ನೀವೇನು ಕೊತ್ತಂಬರಿ ಸೊಪ್ಪನ್ನ ಹಚ್ಚಿಟ್ಕೊಂಡಿರ್ತಾರಲ್ವ, ಸೊ ಅದನ್ನು ಹಾಕ್ಕೊಳ್ಳಿ. ಇಲ್ಲಿ ನಾನು ಫಸ್ಟಿಗೆ ಹಸಿಮೆಣ್ಸಿನ್ಕಾಯಿನ ಹಾಕಿದ್ದೀನಿ. ಸೊ ನಿಮಗೆ ಹಸಿಮೆಣ್ಸಿನ್ಕಾಯಿ ಬೇಡ ಅಂದವರು ಇವಾಗ ನೀವು ಖಾರದ ಪುಡಿನೂ ಸಹ ಹಾಕ್ಕೋಬೋದು, ಅಥವಾ ಖಾರ ಕಮ್ಮಿ ಇದೆ ಅಂತ ಅನಿಸಿದ್ರೆ, ಮೆಣಸಿನ್ಕಾಯಿ ಖಾರ ಕಮ್ಮಿ ಇದೆ ಅಂದರೆ ಸೊ ಎಕ್ಸ್ಟ್ರಾ ಖಾರನ ಹಾಕ್ಕೋಬೋದು. ನಾನು ಆವಾಗಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಸೊ ಇದಿಷ್ಟು ಹಾಕಿದ್ಮೇಲೆ ಒಂದು ಎರಡು ನಿಮಿಷ ಬೇಯಿಸ್ಬೇಕಾಗತ್ತೆ ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ. ಬೀಟ್ರೂಟ್ ಸ್ಟಫಿಂಗ್ ಎಲ್ಲ ರೆಡಿಯಾಗಿದೆ. ಸೊ ಈ ಸಾಫ್ಟ್ ಕನ್ಸಿಸ್ಟೆನ್ಸಿಯಲ್ಲಿ ಇದೆ ಅಂದಾಗ ಸೊ ನಾವು ಚಪಾತಿಗೆ ಫಿಲ್ಲಿಂಗ್ ಹೇಗೆ ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ಸೊ ಚಪಾತಿ ಹಿಟ್ಟೆಲ್ಲ ಕಲಸಿದ್ದಾದಮೇಲೆ ಚೆನ್ನಾಗಿ ನಾದ್ಕೋಬೇಕು. ಒಂದು ಹತ್ತು ನಿಮಿಷ ಆದರೂ ನೆನೆಸಿಟ್ಟಿರ್ತೀವಲ್ವ ಚಪಾತಿ ಹಿಟ್ಟು ಕಲಸಿದ್ಮೇಲೆ. ಸೊ ಆವಾಗ ಚೆನ್ನಾಗಿ ನಾದ್ಕೊಂಡು ನಿಮಗೆ ಯಾವ ಸೈಜಲ್ಲಿ ಚಪಾತಿ ಹಿಟ್ಟನ್ನು ಮಾಡ್ತೀರಲ್ವ, ಸೊ ಆ ಸೈಜಲ್ಲಿ ಚಪಾತಿ ಇದನ್ನು ತೊಗೊಂಡು ಉಂಡೆ ಮಾಡ್ಕೊಳ್ಳಿ. ಆ ಒಂದು ದೊಡ್ಡ ಚಪಾತಿ ಉಂಡೆಯಲ್ಲಿ ಎರಡು ಉಂಡೆನ ಮಾಡ್ಕೊಳ್ಳಿ. ಸೊ ಅವಾಗ ಆಮೇಲೆ ಎರಡು ಚಪಾತಿನೂ ತೆಳುವಾಗಿ ಆದಷ್ಟು ತೆಳುವಾಗಿ ಉಜ್ಕೊಳ್ಳಿ. ಸೊ ಎರಡು ಚಪಾತಿನೂ ಆದಷ್ಟು ತೆಳುವಾಗಿ ಉಜ್ಕೊಂಡಾದಮೇಲೆ ಒಂದು ಚಪಾತಿ ಮೇಲೆ ನೀವೇನು ಸ್ಟಫಿಂಗ್ ಮಾಡ್ಕೊಂಡಿರ್ತೀವಲ್ಲ ಬೀಟ್ರೋಟ್ ಸ್ಟಫಿಂಗ್ನ, ಸೊ ಅದನ್ನು ಅದಕ್ಕೆ ಒಂದು ಸ್ಪೂನಲ್ಲಿ ಆದಷ್ಟು ಸ್ಪೂನ್ ತೊಗೊಂಡು ಆದಷ್ಟು ಅದನ್ನು ಕ್ಲೀನಾಗಿ ಎಲ್ಲ ಕಡೆಗೂ ಹರಡೋ ಥರ ಮಾಡ್ಕೊಳ್ಳಿ. ಒಂದು ಮೀಡಿಯಮ್ ಇದರಲ್ಲಿ ಇರಲಿ, ತುಂಬ ದಪ್ಪಾಗ ಹರಡಬಾರ್ದು, ಹಾಗೆ ತುಂಬ ತೆಳುವಾಗೂ ಹರಡಬಾರ್ದು. ಸೊ ಒಂದು ಮೀಡಿಯಮ್ ಈಗ ಇರೋ ಥರ ಹರಡಿ. ಚಪಾತಿ ಮೇಲೆ ಈ ಥರ ಹರಡಿದ್ದಾದಮೇಲೆ ಸೊ ಆಮೇಲೆ ಇನ್ನೊಂದು ಚಪಾತಿನ ಉಜ್ಜಿರ್ತೀರಲ್ಲ, ಸೊ ಆ ಚಪಾತಿನ ಇದಕ್ಕೆ ಹಾಕೋಬೇಕಾಗತ್ತೆ ಮೇಲ್ಗಡೆ. ಈ ಥರ ಸ್ಟಫಿಂಗ್ ಅಲ್ದಲೇ ನಾವು ಚಪಾತಿ ಹೇಗೆ ಉಜ್ತೀವಲ್ವ ಅದೇ ಥರ ಮಾಡಬೇಕು ಅಂದರೆ ಸೊ ಏನು ಸ್ಟಫಿಂಗ್ ಮಾಡ್ಕೊಂಡಿರ್ತೀರಲ್ಲ ಅದು ತುಂಬ ಸ್ವಲ್ಪ ಗಟ್ಟಿಯಾಗಿರಬೇಕು. ಉಂಡೆ ಮಾಡೋಷ್ಟು ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ನೀವು ರತುಡಿಯಲ್ಲಿ ಉಜ್ಜೋ ಥರ ಸ್ಟಫಿಂಗ್ ಮಾಡಿಕೊಂಡು ರತುಡಿಯಲ್ಲಿ ಉಜ್ಬೋದು. ಬಟ್ ಇದು ತುಂಬ ಆದಷ್ಟು ತೆಳುವಾಗಿದೆ, ಅದಕ್ಕೋಸ್ಕರ ನಾನು ಈ ಥರ ಮಾಡ್ತಾ ಇರೋದು ಸ್ಟಫಿಂಗು. ಅದಾದಮೇಲೆ ನೀವು ಮತ್ತೆ ಇನ್ನೊಂದು ಚಪಾತಿನ ಉಜ್ಜಿರ್ತೀರಲ್ಲ, ಸೊ ಅದನ್ನು ಹಾಕ್ಕೊಂಡು ಕೈಯಲ್ಲಿ ಆದಷ್ಟು ತಟ್ಕೊಳ್ಳಿ. ಸೊ ಹಿಟ್ಟೇನಾದರೂ ಎಕ್ಸ್ಟ್ರಾ ಇದೆ, ಬರೀ ಹಿಟ್ಟಷ್ಟೇ ಇದೆ ಅಂದಾಗ ಸೊ ಅದನ್ನು ಆದಷ್ಟು ಚಾಕುವಲ್ಲಿ ಕಟ್ ಮಾಡಿ ತೆಗಿಬೋದು. ಹಾಗೆ ಎರಡೂ ಸೈಡೂ ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ಕೈಯಲ್ಲಿ ತೊಟ್ಕೊಳ್ಳಿ. ಎರಡು ಸೈಡು ನೀಟಾಗಿ ತೊಟ್ಕೋಬೇಕಾಗತ್ತೆ. ಸೊ ಈಗ paratha ರೆಡಿಯಾಗಿದೆ ನೋಡಿ. ಸೊ ಈಗ ಇದನ್ನು ಹಂಚ್ ಮೇಲೆ ಹಂಚ್ ಕಾಯಕ್ಕಿಟ್ಟಿದ್ದೀನಿ. ಸೊ ಹಂಚ್ ಕಾಯ್ತಿದ್ದಂಗೆ ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ನಾನಿಲ್ಲಿ paratha ನ ಹಾಕಿದ್ದೀನಿ.
ಎರಡೂ ಸೈಡು paratha ನ ಚೆನ್ನಾಗಿ ಬೇಯಿಸಬೇಕು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉಬ್ತಾ ಇದೆ paratha ಅಂದ್ಬಿಟ್ಟು. ಯಾವಾಗಲೂ ಒಂದೇ ಥರ ಚಪಾತಿ ಮಾಡೋ ಬದಲು ಈ ಥರ ಸ್ಟಫಿಂಗ್ ಹಾಕಿ ಚಪಾತಿ ಮಾಡೋದ್ರಿಂದ ಮಕ್ಕಳು ಸಹ ತುಂಬಾ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗೆ ಪೇರೆಂಟ್ಸಿಗೇನು ಅಂದರೆ ಮಕ್ಕಳು ತರಕಾರಿ ತಿಂತಾ ಇಲ್ಲ, ನಾವೇನೇ ಮಾಡಿಕೊಟ್ರು ತರಕಾರಿ ತಿನ್ನಲ್ಲ ಅನ್ನೋದೊಂದು ಇರುತ್ತೆ. ಸೊ ಈ ಥರ paratha ನ ಮಾಡಿಕೊಟ್ರೆ ಮಕ್ಕಳು ದೊಡ್ಡವರು ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗೆ ನಿಮಗೆ ಸ್ಟಫಿಂಗ್ ಏನಾದರೂ ಉಳಿತು ಅಂತಂದರೆ ಸೊ ಬ್ರೆಡ್ಡಿಗೆ ಇದನ್ನು ಸ್ಟಫಿಂಗ್ನ ಹಚ್ಕೊಂಡು ಸ್ಯಾಂಡ್ವಿಚ್ ಥರನೂ ಮಾಡ್ಕೊಂಡು ತಿನ್ಬೋದು ನೀವು. ಅದನ್ನು ಸಹ ತುಂಬಾ ಚೆನ್ನಾಗಿರುತ್ತೆ ಸ್ಯಾಂಡ್ವಿಚ್ ಮಾಡ್ಕೊಂಡು ತಿನ್ನೋದಕ್ಕೂ. ಸೊ ಈಗ paratha ಎಲ್ಲ ರೆಡಿಯಾಗಿದೆ ನೋಡಿ, ಎಷ್ಟು ಸಾಫ್ಟಾಗಿ ಎಷ್ಟು ಮೃದುವಾಗಿದೆ ಅಂದ್ಬಿಟ್ಟು. ನೀವು ಸೈಡಲ್ಲಿರೋ ಹಿಟ್ಟನ್ನು ಕಟ್ ಮಾಡಲಿಲ್ಲ ಅಂದರೆ ತುಂಬ ಹಾರ್ಡ್ ಅನಿಸುತ್ತೆ, ಅದಕ್ಕೋಸ್ಕರ ಸೈಡಲ್ಲಿರೋ ಹಿಟ್ಟನ್ನು ಕಟ್ ಮಾಡಬೇಕಾಗತ್ತೆ. ಈಗ ನೋಡ್ತಾ ಇರ್ಬೋದು ಸೊ ಯಾವ ಥರ ಲೇಯರ್ ಕಾಣಿಸ್ತಾ ಇದೆ ಅಂದ್ಬಿಟ್ಟು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದ್ದರೆ ಪ್ಲೀಸ್ ಮನೇಲಿ ಒಂದು ಸಲ ಟ್ರೈ ಮಾಡಿ ನೋಡಿ. ದೊಡ್ಡವ್ರಿಗೂ ಮಕ್ಕಳಿಗೂ ಎಲ್ಲರಿಗೂ ಇಷ್ಟ ಆಗುವಂಥ paratha ಇದು. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ thank you.